ಪ್ರಿಯ ವೀಕ್ಷಕರೇ, ಎಲ್ಲಿದೆ ಈ ಸೌಖ್ಯಪುರ? ಯಾರು ಈ ಸೌಖ್ಯಮುನಿ? ಯಾಕೆ ಇಲ್ಲಿಗೆ ಪುಷ್ಪ ಪವಾಡ ಎಂಬ ಹೆಸರು ಬಂತು? ಮಾಯಕ್ಕದ ಸಿರಿಗೂ ಈ ಊರಿಗೂ ಏನಾದರೂ ಸಂಬಂಧ ಇದೆಯೋ ಎಂಬ ಪ್ರಶ್ನೆ ಬರುವುದು ಸಹಜವೇ ಆಗಿದೆ. ಆ ಕಾಲದಲ್ಲಿಯೇ ಸುಂದರವಾದ ಕಾಡಿನ ಮಧ್ಯೆ ಭವ್ಯವಾದ ವಿಶಾಲವಾದ ದೇವಾಲಯ ಇರುವುದು ನೋಡಿದ ಎಲ್ಲರಿಗೂ ಅಚ್ಚರಿ ಪಡುವಂಥದ್ದು. ಈ ಕಾಡಿನ ಎತ್ತರವಾದ ನಿಸರ್ಗ ನಿರ್ಮಿತ ರಮಣೀಯ ಪ್ರದೇಶದಲ್ಲಿ ನಿರ್ಮಾಣಗೊಂಡ ದೇವಸ್ಥಾನ ಕಂಡು ವಿಸ್ಮಯಗೊಂಡವರೇ ಅಧಿಕ ಮಂದಿ. ವೀಕ್ಷಕರೇ, ಕುಂದಾಪುರ ತಾಲೂಕು ಗುಳ್ವಾಡಿ ಗ್ರಾಮದಲ್ಲಿರುವ ಸೌಕೂರು ಅನಾದಿ ಕಾಲದಿಂದಲೂ ಹೆಸರುವಾಸಿಯಾದ ಊರು. ಹಿಂದೆ ಸೌಖ್ಯಪುರವೇ ಪಡೆದ ಊರು ಈಗ ಸೌಖ್ಯಪುರ ಎಂಬ ಹೆಸರು ಬದಲಾಗಿ ಸೌಕೂರಾಗಿದೆ. ಈ ಊರಿಗೆ ಸೌಖ್ಯಪುರ ಎಂಬ ಹೆಸರು ಬರಲು ಕಾರಣ ಕೂಡ ಇದೆ. ಹಿಂದೆ ಸೌಖ್ಯಮುನಿ ಎಂಬವರು ಇಲ್ಲಿ ಕಾಡಿನ ನಡುವೆ ತಪಸ್ಸು ಮಾಡುತ್ತಿದ್ದರು. ಇವರ ತಪಸ್ಸನ್ನು ಕೆಡಿಸಲು ಕೌಂಜೂರಿನಲ್ಲಿರುವ ಕೌಂಜಾಸುರ ಮುನಿಗೆ ಅನೇಕ ಉಪದ್ರ ನೀಡಿದ್ದನು. ಸೌಖ್ಯಮುನಿ ದುರ್ಗಾ ಮಾತೆಯನ್ನು ಬೇಡಿಕೊಂಡ ಹಿನ್ನೆಲೆಯಲ್ಲಿ ದುರ್ಗಾ ಪರಮೇಶ್ವರಿ ಪ್ರತ್ಯಕ್ಷಗೊಂಡು ಕೌಂಜಾಸುರನನ್ನು ವಧಿಸುತ್ತಾಳೆ. ಸೌಖ್ಯಮುನಿಯ ಕೋರಿಕೆಯ ಮೇರೆಗೆ ದುರ್ಗಾ ಪರಮೇಶ್ವರಿ ತ್ರಿಶಕ್ತಿ ಸ್ವರೂಪಿಣಿಯಾಗಿ ಇಲ್ಲಿ ನೆಲೆ ನಿಂತಳು ಎನ್ನಲಾಗಿದೆ. ವಾರಾಹಿ ನದಿಯ ದಡದ ಕುಚ್ಚಟ್ಟು ಮಾರ್ಗವಾಗಿ ಬಯಲು ದಾರಿಯಲ್ಲಿ ಮುಂದುವರಿದರೆ ಸೌಕೂರು ಸಿಗುತ್ತದೆ. ಹಾಗೆ ಬಸ್ರೂರು ಮಾರ್ಗವಾಗಿ ಗುಳ್ವಾಡಿಗೆ ಬಂದು ಸೌಕೂರಿಗೂ ಸಹ ಬರಬಹುದು. ಹೊಸ ಮನೆ ಕಟ್ಟುವಾಗ, ಹೊಸ ವಾಹನ ಖರೀದಿಸುವಾಗ, ಜಾಗ ಖರೀದಿಸುವಾಗ ದುರ್ಗಾ ಪರಮೇಶ್ವರಿಗೆ ಹರಿವಾಣ ನೈವೇದ್ಯ ಸಲ್ಲಿಸಿ ಹೂ ಬೀಳಿಸುವ, ದುರ್ಗೆಯ ಒಪ್ಪಿಗೆಗಾಗಿ ಕಾಯುವ ಪ್ರಕ್ರಿಯೆ ಈಗಲೂ ನಡೆಯುತ್ತಿದೆ. ದೇವಿಯ ಹೂ ರೂಪದ ಒಪ್ಪಿಗೆ ಸಿಕ್ಕಿದ ನಂತರ ತಮ್ಮ ಕೆಲಸವನ್ನು ಪ್ರಾರಂಭಿಸುತ್ತಾರೆ. ಇದನ್ನೇ ಪುಷ್ಪ ಪವಾಡ ಎನ್ನುತ್ತಾರೆ. ಇದೇ ಸ್ಥಳದಲ್ಲಿ ಇತ್ತೀಚೆಗೆ ಸೌಖ್ಯ ಮುನಿಯ ಮೂರ್ತಿಯನ್ನು ಸ್ಥಾಪಿಸಲಾಗಿದೆ. ಸುಮಾರು 4 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೂಲಸ್ಥಾನವನ್ನು ಪುನರ್ ನಿರ್ಮಾಣ ಮಾಡಲಾಗಿದೆ. ಏನಿದು ಯೋನಿಯಾಕಾರದ ಶಿಲೆ? ಇದೊಂದು ನಿಸರ್ಗದ ವಿಸ್ಮಯ. ದೇವಸ್ಥಾನದ ನಾಗಬನದ ಸ್ವಲ್ಪ ಕೆಳಗೆ ಯೋನಿಯಾಕಾರದ ಕಪ್ಪು ಶಿಲೆಯನ್ನು ಕಾಣಬಹುದು. ಇನ್ನು ಮಾಯಕದ ಸಿರಿಯ ಅರಮನೆ ಸೌಕೂರಿನಲ್ಲಿ ಹಿಂದೆ ಇದ್ದಿತ್ತು ಎಂದು ನಂಬಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಅನೇಕ ಕಥೆ, ಕುರುಹು ಕೂಡ ಸೌಕೂರಿನಲ್ಲಿ ಇದೆ ಎನ್ನಲಾಗಿದೆ. ಭಕ್ತರನ್ನು ಸದಾ ಕಾಲವು ಕಾಪಾಡುವ, ಹೂ ಬೀಳಿಸುವ ದುರ್ಗಾ ಪರಮೇಶ್ವರಿ ದೇವಿ ಆಗಾಗ ತನ್ನ ಮಹಿಮೆಯನ್ನು ತೋರಿಸುತ್ತಾ ಪವಾಡದ ದುರ್ಗಮ್ಮ ಎಂಬ ಹೆಸರು ಕೂಡ ಗಳಿಸಿದ್ದಾಳೆ.